ಹಾಯ್, ಹಲೋ, ನಮಸ್ತೆ, welcome to Mamma Saviruchi channel. ಇವತ್ತು ನನ್ನ ಚಾನಲಲ್ಲಿ ತೆಂಗಿನಕಾಯಿ ದೋಸೆನ ಮಾಡೋದು ಹೇಗಂತ ನೋಡೋಣ. ಅದಕ್ಕೂ ಮೊದಲೇ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸಖತ್ ಸಾಫ್ಟ್ ಆಗಿರುವಂತಹ, ಹಾಗೆಯೇ ಟೇಸ್ಟಿ ಆಗಿರುವಂತಹ, ಹಾಗೆಯೇ ಒಳ್ಳೆ ಘಮಘಮ ಅಂತಿರುವಂತಹ coconut ದೋಸೆನ ಮಾಡೋದನ್ನು ಹೇಗಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ ಬೇಕು, ಹಾಗೆಯೇ ಹೇಗೆ ಮಾಡೋದು ಅಂತ ಒಂದು ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ರೆಡ್ ಥರ ಇರುವಂತಹ ದೋಸೆನ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟನ್ನು ಬಳಸಿದ್ದೀವಿ, ಇದೆಲ್ಲವನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ತೆಂಗಿನಕಾಯಿ ದೋಸೆನ ಮಾಡೋದಕ್ಕೆ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅದರ ಜೊತೆಗೆ 1 ಚಮಚ ಮೆಂತ್ಯ, ಹಾಗೆಯೇ 2 ಚಮಚ ಉದ್ದನ್ನು ತಗೊಂಡಿದ್ದೀನಿ. ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ತೊಗೊಳ್ಬೋದು. ಇದು ಮೂರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಒಂದು 3-4 ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು 6ರಿಂದ 8 ತಾಸಷ್ಟು ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನಾಗಿ ವಾಶ್ ಮಾಡಿ ಒಳ್ಳೆ ನೀರನ್ನು ಹಾಕಿಬಿಟ್ಟು ನೆನೆ ಇಟ್ಕೊಳ್ಬೇಕು. ನಂತರ ನಾವು ಅಕ್ಕಿನ ತೊಗೊಂಡಿದ್ವಲ್ಲ, ಅದೇ ಲೋಟದಲ್ಲಿ 1 ಲೋಟದಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಫ್ರೆಶ್ ತೆಂಗಿನಕಾಯಿನ ತಗೊಳ್ಳಿ, ಆದಷ್ಟು ಒಳ್ಳೆ ತೆಂಗಿನಕಾಯಿನೇ ತೊಗೊಳ್ಬೇಕು. ಘಮ ಘಮ ಅಂತಿರುವ ತೆಂಗಿನಕಾಯಿ ತೊಗೊಂಡ್ರೆ ಆದಷ್ಟು ದೋಸೆ ಕೂಡ ಘಮ ಘಮ ಅಂತಿರುತ್ತೆ. ನಾನು ಈ ರೀತಿ ತೆಂಗಿನಕಾಯಿ ತಳಭಾಗ ಇರುತ್ತಲ್ಲ, ಬ್ಲ್ಯಾಕ್ ಕಲರ್ದು, ಅದೆಲ್ಲ ಕೆತ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೀವೇನಾದರೂ ತುರ್ಕೊಳ್ತೀರ ಅಂತಂದರೆ ಲಾಸ್ಟಿಗೆ ಬರುತ್ತಲ್ಲ ಕಪ್ಪು ಕಲರು, ಅದನ್ನು ತುರಿಯೋದಕ್ಕೆ ಹೋಗಬೇಡಿ. ಯಾಕಂದರೆ ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ದೋಸೆದು ಅಂತಷ್ಟೇ, ಮತ್ತೇನು ರೀಸನ್ ಇಲ್ಲ. ಆಮೇಲೆ ಇದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಅನ್ನನ ತಗೊಂಡಿದ್ದೀನಿ. ನೀವು ಅನ್ನದ ಬದಲಿಗೆ ಅವಲಕ್ಕಿನೂ ಕೂಡ ಸೇರಿಸ್ಕೊಳ್ಬೋದು. ಅರ್ಧ ಕಪ್ಪು ಸಾಕಾಗತ್ತೆ. ಇವಾಗ ನಾನು ಕಾಯಿ ಹೋಳುಗಳನ್ನು ಈ ರೀತಿ ಮಾಡ್ಕೊಂಡಿರೋದ್ರಿಂದ ಫಸ್ಟು ಒಂದು ಸಲ ಕಾಯಿನ ಮಾತ್ರ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕಾಯಿನ ಈ ರೀತಿ ರುಬ್ಕೊಳ್ಳೋಣ. ಇವಾಗೇನು ಫುಲ್ ನೈಸ್ ಆಗಬೇಕು ಅಂತಿಲ್ಲ. ನಾನು ಇದರೊಟ್ಟಿಗೆ ಇವಾಗ ಸ್ವಲ್ಪ ರೈಸನ್ನು ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಅಕ್ಕಿನ ಸೇರಿಸಿ ಆದ ನಂತರ ನುಣ್ಣಗೆ ರುಬ್ಕೊಳ್ಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ನೀರು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪನೇ ಇರಬೇಕು. ನಾವು ದಪ್ಪ ದೋಸೆ ಮಾಡ್ತಿರೋದ್ರಿಂದ ಸ್ವಲ್ಪ ದಪ್ಪನೇ ಇದ್ದರೆ ಒಳ್ಳೆಯದು. ನೋಡ್ತಾ ಇದ್ದೀರಲ್ಲ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ. ಇಷ್ಟೇ ನುಣ್ಣಗೆ ರುಬ್ಕೊಳ್ಬೇಕು.
ನೋಡಿ, ನಾವು ತೆಂಗಿನಕಾಯಲ್ಲಿ ಬರೀ ಬಿಳಿ ಭಾಗನ ತಗೊಂಡಿರೋದ್ರಿಂದ ಹಿಟ್ಟು ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಲ್ಯಾಕ್ ಕಲರು ತೊಗೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಕಪ್ಪು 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 ಅನಿಸ್ತಿರುತ್ತೆ ಅಲ್ಲಲ್ಲಲ್ಲೇ. ನಾವು ಎಷ್ಟೇ ನುಣ್ಣಗೆ ರುಬ್ಬಿದ್ರೂ ಸ್ವಲ್ಪ ಕಪ್ಪು ಕಪ್ಪು ಅಂತ ಅನಿಸ್ತಿರುತ್ತೆ. ದೋಸೆ ಚೆಂದ ಕಾಣಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಮತ್ತಿನ್ನೇನೂ ಇಲ್ಲ. ರುಚಿಯಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನೀವು ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೊಳ್ಬೋದು, ಅದಕ್ಕೇನಿಲ್ಲ. ಆಮೇಲೆ ಅಕ್ಕಿ ಮತ್ತು ಅನ್ನ ಎಲ್ಲ ಇತ್ತಲ್ಲ, ಅದನ್ನು ಕೂಡ ನೈಸಾಗಿ ರುಬ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಇದೆಲ್ಲ ರುಬ್ಬಿ ಆದ ನಂತರ ಒಂದು ಸಲ ಈ ರೀತಿ ಕೈ ಆಡಿಸಿ ಒಂದು ಪ್ಲೇಟನ್ನು ಮುಚ್ಚಿ ಫುಲ್ ನೈಟು ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಹಿಟ್ಟು ಚೆನ್ನಾಗಿ ಹುದುಗಬೇಕು ಅಂತಂದರೆ ಕನಿಷ್ಠ ಒಂದು 8-10 ತಾಸು ಹುದುಗೋದಕ್ಕೆ ಬಿಟ್ಬಿಡಬೇಕು. ತುಂಬ ಚಳಿ ಇದೆ ಅಂತಂದರೆ ಸ್ವಲ್ಪ 10 ಅವರ್ ಬಿಟ್ಟರು ಒಳ್ಳೆಯದು. ಓಕೆ, ಅಷ್ಟೊಂದೇನು ಚಳಿ ಇಲ್ಲ, ಹಾಗೆಯೇ ಸೆಕೆ ಕೂಡ ತುಂಬ ಇಲ್ಲ. ಹಾಗಾಗಿ ಒಂದು ಮಿನಿಮಮ್ 8 ತಾಸಂತೂ ಕೂಡ ಇಡಬೇಕು. ಇವಾಗ ನಾನು ಬೆಳಗ್ಗೆ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ನಾನೊಂದು 8ರಿಂದ 10 ತಾಸಷ್ಟು ಬಿಟ್ಟಿದ್ದೆ. ಕ್ಷಮಿಸಿ, ಇಲ್ಲಿ ನನಗೆ ಹಿಟ್ಟು ಮ್ಯಾರಿನೇಟ್ ಆಗಿರೋದನ್ನು ತೋರಿಸೋದಕ್ಕೆ ಆಗಿಲ್ಲ. ನಾನು ಅದನ್ನು ವೀಡಿಯೋ ಶೂಟ್ ಮಾಡಿಕೊಂಡಿಲ್ಲ. ನಾನು ಡೈರೆಕ್ಟಾಗಿ ದೋಸೆ ಹಾಕುವಾಗಲೇ ಮಾಡ್ಕೊಂಡಿರೋದು. ಆದರೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿತ್ತು, ಹುದುಗಿತ್ತು. ನೀವು ದೋಸೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ ಅಂತ. ದೋಸೆನ ಹಾಕುವಾಗಲೇ ನಿಮಗೊಂದು ಐಡಿಯಾ ಬಂದ್ಬಿಡುತ್ತೆ ದೋಸೆ ಹಿಟ್ಟು ಚೆನ್ನಾಗಿ ಆಗಿದೆಯೋ ಇಲ್ವೋ ಅಂತ. ಸಾಮಾನ್ಯ ದೋಸೆ ಮಾಡೋರಿಗೆ ಅದು ಅಭ್ಯಾಸ ಇರುತ್ತೆ ಕೂಡ. ನಾನು ಈ ರೀತಿ ಸೆಟ್ ದೋಸೆನ ಒಂದು ಸಲ ಹಾಕ್ಕೊಂಡು ನೋಡಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಹೋಲ್ಗಳಿದ್ದಾವೆ ಅಂತ. ಇದು ಎರಡು ಸೈಡಲ್ಲಿ ಕೂಡ ಕಾಣಿಸ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿಯೇ ಬಂದಿದೆ ದೋಸೆ ಅಂತಲೇ ಅರ್ಥ. ಅಷ್ಟು ಸಾಫ್ಟಾಗಿ ಬಂದಿರುತ್ತೆ ನೋಡಿ. ಹಾಗೆಯೇ ಒಂದು ಸಾದಾ ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಈ ಹಿಟ್ಟಲ್ಲಿ ಸೆಟ್ ದೋಸೆ ಥರನೂ ಹಾಕ್ಕೋಬೋದು, ಅಥವಾ ಸಾದಾ ದೋಸೆ ಥರ ಈ ಥರ ಅಗಲ ಕೂಡ ಹಾಕ್ಕೊಳ್ಬೋದು. ನೋಡಿ, ಎರಡು ದೋಸೆಲೂ ಕೂಡ ಎಷ್ಟು ಚೆನ್ನಾಗಿ ಹೋಲ್ಗಳು ಬಿದ್ದಿವೆ ಅಂತ. ಈ ಥರ ಆದರೆ ದೋಸೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೀವು ಬಾಕ್ಸ್ಗೆ ತಗೊಂಡೋಗೋದಾದರೆ ಮಧ್ಯಾಹ್ನದವರೆಗೂ ಅಥವಾ ಸಂಜೆವರೆಗೂ ಕೂಡ ಬಾಕ್ಸಲ್ಲಿ ಆರಾಮಾಗಿ ಇಟ್ಕೊಳ್ಬೋದು. ನಿಮಗೆ ಬೆಳಗ್ಗೆ ನೀವು ದೋಸೆ ಮಾಡುವಾಗ ಎಷ್ಟು ಸಾಫ್ಟ್ನೆಸ್ ಇರುತ್ತಲ್ಲ, ಅದು ಹಾಗೆ ಸಂಜೆ ತನಕ ಕೂಡ ಅಷ್ಟೇ ಸಾಫ್ಟ್ನೆಸ್ ಇರುತ್ತೆ. ತಿನ್ನೋದಕ್ಕೆ ಯಾವುದೇ ರೀತಿ ಇವಾಗ ಒಂದು ಸಲ ರಬ್ಬರ್ ಥರ ಆಗುತ್ತೆ, ಆ ಥರ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಸಖತ್ ಸಾಫ್ಟಾಗಿರುತ್ತೆ, ಅದೇ ಟೇಸ್ಟ್ ಇರುತ್ತೆ. ಆದಷ್ಟು ಫ್ರೆಶ್ ತೆಂಗಿನಕಾಯಿನೇ ತಗೊಳ್ಳಿ, ಆವಾಗ ಒಳ್ಳೆ ಘಮ ಘಮ ಅಂತಿರುತ್ತೆ, ತುಂಬ ಒಳ್ಳೆ ಸುವಾಸನೆ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ಒಳ್ಳೆ ಫ್ರೆಶ್ ಆಗಿರುವಂತಹ ತೆಂಗಿನಕಾಯಿನೇ ತಗೊಳ್ಳಿ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ತೆಂಗಿನಕಾಯಿ ದೋಸೆನ ಮಾಡ್ಕೊಳ್ಬೋದು ಅಂತ. ನೀವು ನೋಡ್ತಾ ಇದ್ದೀರಲ್ವ, ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ದೋಸೆ ಅಂತ. ನೋಡಿ, ಬ್ರೆಡ್ ಥರ ಇದೆ, ಇಷ್ಟೇ ಸಾಫ್ಟಾಗಿ ಬರುತ್ತೆ. ನಾ ಹೇಳಿದ್ದ ಹದದಲ್ಲಿನೇ ಮಾಡಿ, ಇದೇ ಪ್ರಮಾಣದಲ್ಲಿ ಮಾಡಿ, ಅಷ್ಟೇ ಸ್ಮೂತಾಗಿ ಬರುತ್ತೆ. ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಪೂರ ಬಂದಿದೆ ಅಂತ. ನೋಡಿ, ಇದಕ್ಕೆ ಯಾವುದೇ ರೀತಿಯ ಸೋಡಾ ಬೇಡ, ಏನೂ ಬೇಡ, ಅಷ್ಟು ಚೆನ್ನಾಗಿದೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸು ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೊಳ್ಳೆ recipe ಯೊಂದಿಗೆ ಮತ್ತೆ ಬರ್ತೀನಿ. Thank you for watching. Have a nice day.